ಬಂಧುಗಳೇ ನಮಸ್ಕಾರ. ನಾನೀಗ ಐತಿಹಾಸಿಕ ವಿಶ್ವವಿಖ್ಯಾತ ತಾಣ ಪಟ್ಟದಕಲ್ಲಿನ ಪರಿಸರದಲ್ಲಿದ್ದೇನೆ. ಪಟ್ಟದಕಲ್ಲಿನಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಒಂದು ಶಂಕರಲಿಂಗ ಗುಡಿ ಅನ್ನುವಂಥ ಒಂದು ವಿಶೇಷ ಅನೇಕ ನಿಗೂಢತೆಯ ವಿಶೇಷ ದೇವಸ್ಥಾನವನ್ನು ನಿಮ್ಮನ್ನು ತೋರಿಸಲಿಕ್ಕೆ ಬಂದಿದ್ದೇನೆ. ಬಂಧುಗಳೇ, ನನ್ನ ಹಿಂಭಾಗದಲ್ಲಿ ಕಾಣುವಂಥದ್ದೇ ಶಂಕರಲಿಂಗನ ಗುಡಿ ಅಂತೇಳಿ. ಭಾಳ ನಿಗೂಢತೆಯ ಅನೇಕ ಕೌತುಕ ವಿಷಯಗಳನ್ನು ಒಳಗೊಂಡ ವಿಶೇಷ ವಾಸ್ತುವಿನ್ಯಾಸವನ್ನು ಹೊಂದಿದ ಒಂದು ಅಪರೂಪ ನಿಗೂಢವಾದ ತಾಣ ಆ ಶಂಕರಲಿಂಗ ಗುಡಿ. ಅಂಥದ್ದನ್ನು ಇವತ್ತು ನಿಮಗೆ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಬನ್ನಿ, ಇವತ್ತಿನ ಸಂಚಿಕೆಗೆ ನಿಮಗೆ ಸ್ವಾಗತ. ದೂರದಿಂದ ಬರೀ ಒಂದು ಯಾವುದೋ ಒಂದು ಸಣ್ಣ ಗುಡಿಯ ರೀತಿ ಕಾಣುವಂಥ ಈ ಶಂಕರಲಿಂಗ ಗುಡಿ ಹೋಗ್ತಾ ಹೋಗ್ತಾ ಅದರ ಸಮೀಪ ಹೇಗೆ ಹೋಗ್ತೀವಿ ಹಾಗೆ ಅನೇಕ ನಿಗೂಢತನಗಳನ್ನು ಅದು ಬಿಚ್ಕೊಡ್ತಾ ಹೋಗ್ತದೆ. ನಾವು ಮೊದಲ ಹಂತದಲ್ಲಿ ಈಗ ನೋಡ್ಬೋದು, ಗುಡಿಯ ಜೊತೆಗೆ ಕೆಳಗಡೆ ಹೊರಗಡೆ ಒಂದು ಕೋಟೆ ರೀತಿಯ ಒಂದು ರಕ್ಷಣಾ ಗೋಡೆಯನ್ನು ನೋಡ್ಬೋದು. ಹೀಗೆ ಸಮೀಪಕ್ಕೆ ಹೋಗ್ತಾ ಇದ್ದಾಗೆ ಈ ದೂರದಿಂದ ಶಂಕರಲಿಂಗನ ಪುಟ್ಟ ಗುಡಿ, ದೂರದಿಂದ ಕಾಣುವಂಥ ಈ ಶಂಕರಲಿಂಗನ ಪುಟ್ಟ ಗುಡಿ ತನ್ನ ನಿಗೂಢತೆಯನ್ನು ಬಿಚ್ಕೊಳ್ತಾ ಹೋಗ್ತದೆ. ಈಗ ಶಂಕರಲಿಂಗ ಗುಡಿಯ ತುತ್ತ ತುದಿಗೆ ನಾವು ಬಂದಿದ್ದೇವೆ. ನೀವು ಆ ಕಡೆ ನೋಡ್ಬೋದು, ನಾವು ಎದುರಿಗೆ ಕಾಣುವಂಥದ್ದೇನೆ ಪಟ್ಟದಕಲ್ಲಿನ ವಿಹಂಗಮ ನೋಟ. ಪಟ್ಟದಕಲ್ಲದ ಗುಡಿಗಳ ಸಂಕೀರ್ಣದ ಎದುರಿಗೇನೆ ನಿಂತರೆ ಈ ದೇವಾಲಯದ ಶಿಖರವನ್ನು ಕಾಣ್ಬೋದು. ಈ ಕಡೆ ನನ್ನ ಎಡಭಾಗಕ್ಕೆ ನಂದಿ ಇದ್ದಾನೆ. ಜೊತೆಗೆ ಈ ಕಡೆ ಬೆಟ್ಟದ ಸಾಲುಗಳಿವೆ, ಗ್ರಾನೈಟ್ ಮತ್ತು ಬೇರೆ ಬೇರೆ ರೀತಿಯ ಕಲ್ಲುಗಳಿವೆ. ಇಲ್ಲೊಂದು ಸರ್ಕಲನ್ನು ನಿಮ್ಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ಶಂಕರಲಿಂಗನ ದಿಡುಗು ಅಂತಾರೆ. ಈಗ ನಮ್ಗೆ ಕಾಣೋಂಗಿಲ್ಲ, ಮಳೆಗಾಲದಲ್ಲಿ ಅಲ್ಲೊಂದು ಸುಂದರವಾದ ಫಾಲ್ಸ್ ಉದ್ಭವ ಆಗುತ್ತೆ. ಮಳೆಗಾಲದ ಬಹುತೇಕ ದಿನಗಳಲ್ಲಿ ಆ ಫಾಲ್ಸ್ ಹರಿಯೋದನ್ನು ಕಾಣ್ಬೋದು. ಅದನ್ನು ಶಂಕರಲಿಂಗನ ದಿಡ್ಗ ಅಂತಾರೆ. ಈ ಕಡೆ ನನ್ನ ಬಲಭಾಗದಲ್ಲಿರುವಂಥದ್ದು ಶಂಕರಲಿಂಗನ ಗುಡಿ. ಇದು ಹೊರಭಾಗದಲ್ಲಿ ಪುಟ್ಟ ಒಂದು ಕೋಟೆ ಗೋಡೆಯ ರೀತಿ ಒಂದು ರಕ್ಷಣಾ ಗೋಡೆಯನ್ನು ಕಟ್ಕೊಂಡಿದ್ದಾರೆ. ಇದ್ದ ಕಲ್ಲುಗಳನ್ನೇ ಬಳಸಿಕೊಂಡು ಕಟ್ಟಿರುವಂಥ ಗುಡಿ ಇದು. ಈ ಗುಡಿಯ ಇತಿಹಾಸ ಏನು, ಯಾರು ಕಟ್ಟಿದರು, ಯಾಕೆ ಕಟ್ಟಿದ್ರು ಅನ್ನುವಂಥದ್ದು ಇಲ್ಲಿವರೆಗೆ ಬಹುತೇಕವಾಗಿ ನಿಗೂಢವಾಗಿದೆ. ಅದನ್ನು ಹೇಳುವಂಥ ಯಾವುದೇ ದಾಖಲೆಗಳು ನನ್ನ ಮಾಹಿತಿಯ ಪ್ರಕಾರ ಇಲ್ಲಿವರೆಗೆ ಸಿಕ್ಕಿಲ್ಲ. ಬರೀ ಒಳಗಡೆ ಏನೇನು ಮತ್ತಷ್ಟು ನಿಗೂಢತೆಗಳಿವೆ ಅನ್ನುವಂಥದ್ದನ್ನು ನಿಮಗೆ ತೋರಿಸುವ ಒಂದು ಪ್ರಯತ್ನವನ್ನು ಮಾಡ್ತೇನೆ.
ಇದು ಈ ದೇವಸ್ಥಾನದೊಳಗೆ ಒಳಗೆ ಹೋಗುವಂತಹ ಪುಟ್ಟ ಮಹಾದ್ವಾರ. ಇದು ಶಂಕರಲಿಂಗ ಗುಡಿಯ ಆವರಣ. ಬಂಡೆಗಳನ್ನು ಬಳಸಿಕೊಂಡೇ ಈ ದೇವಸ್ಥಾನವನ್ನು ಕಟ್ಟಿರುವಂಥದ್ದು. ಈಗ ನೋಡ್ತಾ ಇರುವಂಥದ್ದು ಈತನೇ ಶಂಕರಲಿಂಗ ಅಂತೇಳಿ ಇದೇ ದೇವತಾ ಮೂರ್ತಿಯನ್ನು ಕರೆಯುವಂಥದ್ದು. ಈಶ್ವರ ತನ್ನ ಪರಿವಾರದೊಂದಿಗೆ ಇರುವಂಥ ಒಂದು ಉಬ್ಬು ಶಿಲ್ಪ ಇದು. ಈಶ್ವರ ಇದ್ದಾನೆ, ಪಾರ್ವತಿ ಇದ್ದಾನೆ, ಜೊತೆಗೆ ಗಣಪತಿ ಇದ್ದಾನೆ, ನಂದಿ ಇದ್ದಾನೆ, ಸೇವಕರಿದ್ದಾರೆ, ಹೀಗೆ ಗಣಗಳಿವೆ. ಪಕ್ಕದಲ್ಲಿ ವೀರಭದ್ರನ ಇನ್ನೊಂದು ಅವತಾರ ಇದೆ. ಇದನ್ನೇ ಶಂಕರಲಿಂಗ ಅಂತೇಳಿ ಗುರುತಿಸುವಂಥದ್ದು. ಇದು ಇನ್ನೊಂದು ಪುಟ್ಟ ಬಾಗಿಲು. ಬಹುಶಃ ಒಳಗಡೆ ಒಂದು ಗೋಡೆಯ ಮೇಲೆ ಉಬ್ಬು ಶಿಲ್ಪಗಳನ್ನು ಬಿಟ್ಟರೆ ಸೂರ್ಯ, ಚಂದ್ರ ಮತ್ತು ಇನ್ನಿತರ ದೇವರ ಕುದುರೆ ಚಿತ್ರ ಇದೆ, ಚಂದ್ರನ ಚಿತ್ರ ಇರುವಂಥ ಶಿಲ್ಪಗಳಿವೆ. ಇಲ್ಲಿ ಯಾವುದೇ ದೇವತಾ ಮೂರ್ತಿಗಳು ಇರೋದನ್ನು ನಾವು ಕಾಣ್ತಾ ಇಲ್ಲ. ಇಲ್ಲೇ ಇರೋದು ಒಳಗೆ ಹತ್ತು. ಹೊರಭಾಗದಿಂದ ಇದನ್ನು ನೋಡಿದರೆ ನಮಗೆ ಯಾವುದೋ ಗುಡಿಯ ಬಾಗಿಲು ಅನಿಸುತ್ತೆ. ಒಳಗಡೆ ದೇವತಾ ಮೂರ್ತಿ ಇರೋದರಿಂದ, ದೇವರ ಅಸ್ತಿತ್ವದ ಕುರುಹುಗಳಿರೋದ್ರಿಂದ ಇದು ಒಂದು ದೇವರು ಅಂತೇಳಿ ಕಾಣುತ್ತೆ. ಬಟ್ ಇದರ ಒಳಗಡೆ ನಾವು ಹೋದರೆ ಒಳಗಡೆ ನಿಗೂಢವಾದ ಎರಡು ಸ್ಥಳಗಳನ್ನು ನಾವು ನೋಡ್ಬೋದು. ಇಲ್ಲಿರುವಂಥ ಉಬ್ಬು ಶಿಲ್ಪಗಳು, ಒಬ್ಬ ವ್ಯಕ್ತಿ ಕೈಯಲ್ಲಿ ಚಾಮರವನ್ನು ಹಿಡಿದಂತಿದೆ, ಇನ್ನೊಂದು ಇಲ್ಲಿ ಚಂದ್ರ ಇದ್ದಾನೆ, ಇಲ್ಲೊಬ್ಬ ವ್ಯಕ್ತಿ ಇದ್ದಾನೆ ಆಗ್ತದೆ.
ಜೈ. ಇಲ್ಲೇನೋ ಪೂಜೆ ಗೀಜೆ ಆಗ್ತಾವಿಲ್ಲ. ಒಳಗೆ ದೇವತಾ ಮೂರ್ತಿ ಅಷ್ಟೇ ಇತ್ತು, ಬಟ್ ನಾವು ಈ ಕಡೆ ಹಾದು ಬಂದರೆ ಮೇಲಿನ ಒಂದು ಅಡಗುದಾಣಕ್ಕೆ ಹೋಗುವಂಥ ಸ್ಥಳ ಸಹಿತ ಇಲ್ಲಿದೆ. ಎಲ್ಲಿ ಬಂದ್ ಮಾಡ್ಯಾರ? ಇದು ಒಂದು 10 ಜನ ಮಲ್ಕೊಳ್ಬಹುದಾದಂಥ ಒಂದು ಅಡಗು ತಾಣ. ಇಲ್ಲ, ಇಲ್ಲಿ ಮೇಲೆ ಹತ್ರ ಇಲ್ಲಿಂದ ನಾವು ನೋಡಿದ್ರೆ ಬಹುಶಃ ಇದಿಷ್ಟೇ ಅಂತ ಅನಿಸುತ್ತೆ, ಬಟ್ ಹಾಗಿಲ್ಲ. ಅದಕ್ಕೆ ಹೇಳಿದ್ದು ಶಂಕರಲಿಂಗ ಹಲವು ನಿಗೂಢತೆಗಳ ಸ್ಥಳ ಅಂಥೇಳಿ. ಬಾ, ಶಂಕರಲಿಂಗನ ಮೇಲಿರುವಂಥ ಮತ್ತೊಂದು ಅಡಗು ತಾಣ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಮೇಲೆ ಕೂತು ನಾಲ್ಕು ದಿಕ್ಕುಗಳಿಂದ ಯಾರಾದರೂ ಬರೋದನ್ನು ನಾವು ಕಾಣ್ಬೋದು. ಈ ಕಡೆಯಿಂದ ಅಣಿಕೆ ಹಾಕಿದರೆ ನಮಗೆ ಸಂಪೂರ್ಣ ಚಿತ್ರಣ ಕಾಣ್ತದೆ. ಈ ಕಿಂಡಿಯಿಂದ ಕಣಕ್ಕೆ ಹಾಕಿದರೆ ಪಟ್ಟದಕಲ್ಲು ಮಾರ್ಗದಲ್ಲಿ ಯಾರಾದರೂ ಒಳಗೆ ಬರ್ತಾ ಇದ್ದಾರೆ ಅಂತೇಳಿ ಅದು ಸಹಿತ ಗೊತ್ತಾಗುತ್ತೆ. ಸೊ ಇದೊಂದು ನಿಗೂಢ ತಾಣ ಅಂತೇಳಿ ಇದರ ವಾಸ್ತುಶೈಲಿಯನ್ನು ಗಮನಿಸಿದಾಗ ನಮಗೆ ಅನಿಸುವಂಥದ್ದು. ಇದೇ ಕಿಟಕಿಯಲ್ಲಿ ನಾವು ಹೊರಗಡೆ ನೋಡಿದ್ರೆ ಹೊರಗಡೆಯ ಸಂಪೂರ್ಣ ಚಿತ್ರಣ ಒಂದು ಭಾಗದ ಕಾಣುತ್ತೆ. ಅಂದರೆ ಇದರಲ್ಲಿ ಯಾರಾದರೂ ಬರ್ತಾ ಇದ್ದಾರಾ ಅಥವಾ ಅಂತೇಳಿ. ಇದು ಶಂಕರಲಿಂಗ ಗುಡಿಯ ಮೇಲ್ಭಾಗದ ತುತ್ತ ತುದಿಯಲ್ಲಿ ಕಿಟಕಿಯಲ್ಲಿ ಕಾಣುವಂಥ ಹೊರಭಾಗದ ನೋಟ. ಇದೇ ಕಿಟಕಿಯಲ್ಲಿ ಸಹಿತ ನಾವು ಪಟ್ಟದಕಲ್ಲಿಂದ ಯಾರಾದರೂ ಹೊರಗಡೆ ಬರ್ಬೋದಾ ಅನ್ನುವಂಥದ್ದನ್ನು ನಾವು ಇಲ್ಲಿಂದ ಸಹಿತ ನಾವು ನೋಡ್ಬೋದು. ಇದು ಸಹಿತ ಈ ಭಾಗದಲ್ಲಿ ಸಹಿತ ನಾವು ಈ ದಿಕ್ಕಿನಿಂದ ಯಾರಾದರೂ ಒಳಗಡೆ ಬರ್ಬೋದಾ ಅಂತೇಳಿ ನೋಡುವಂಥದ್ದನ್ನು ಮಾಡ್ಬೋದು ಇಲ್ಲಿ. ಶಿವ ಚಿದಂಬರ ಶಿವ ಚಿದಂಬರ ಶಿವ ಚಿದಂಬರ.
ಬಾ. ಹೀಗೆ ಹೊರಭಾಗದಲ್ಲಿ ಕೇವಲ ಒಂದು ಗರ್ಭಗುಡಿಯ ಬಾಗಿಲು ಅನಿಸಿದ್ರು ಸಹಿತ ಒಳಗಡೆ ಎರಡು ನಿಗೂಢ ಅಡಗು ತಾಣಗಳನ್ನು ಒಳಗೊಂಡಂತಹ ಶಂಕರಲಿಂಗನ ಗುಡಿಯ ಒಳಭಾಗದ ನಿಗೂಢತೆ ಹೀಗಾದರೆ ಹೊರಭಾಗದಲ್ಲಿ ಸಾಕಷ್ಟು ನಿಗೂಢತೆಗಳಿವೆ. ಅದನ್ನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಆಗಲೇ ಹೇಳಿದಾಗೆ ಈತ ಶಂಕರಲಿಂಗ, ಈತನ ಎದುರಿಗಿರುವುದಂಥದ್ದೇ ನಮ್ಮ ಮಾರುತೇಶ್ವರ ಗುಡಿ ಸಹ ಇಲ್ಲಿ ಒಂದು ಕಲ್ಲಿನಲ್ಲಿ ಕೆತ್ತಲ್ಪಟ್ಟಿದೆ. ಬಂಡೆಗಳನ್ನೇ ಬಳಸಿಕೊಂಡು ಕಟ್ಟಿರುವಂಥ ಒಂದು ಹಡಗು ತಾಣ ಅಂತಲೇ ಇದು ಹೇಳ್ಬೋದು. ನಾವು ಹೊರಗಡೆ ಕಾಣುತ್ತೆ ಮೂರು ಬೃಹತ್ ಬಂಡೆಗಳಿವೆ, ಅವುಗಳ ಆಸರೆಯಲ್ಲಿ ಕಟ್ಟಿರುವಂಥ ಒಂದು ಹಡಗು ತಾಣ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾರಾದರೂ ದಾಳಿ ಮಾಡಲಿಕ್ಕೆ ಬಂದವರಿಗೆ ಇದು ಒಂದು ದೇವಸ್ಥಾನ ಅಂತ ಅಷ್ಟೇ ಅನಿಸಿರುತ್ತೆ ದೂರದಿಂದ. ಆದರೆ ಒಳಗಡೆ ಇಷ್ಟೆಲ್ಲ ನಿಗೂಢವಾದಂತಹ ಹಡಗು ತಾಣಗಳು, ಕೋಣೆಗಳು ಇರುವುದು ನಮಗೆ ಕಂಡುಬರುತ್ತೆ. ಹೀಗೆ ಗುಡಿಯ ಹಿಂಭಾಗಕ್ಕೆ ನಾವು ಹೋಗೋಣ. ಹಿಂಭಾಗದಲ್ಲಿ ಸಹಿತ ಅನೇಕ ವಿಷಯಗಳನ್ನು ನಿಮಗೆ ತೋರಿಸೋದಿದೆ. ಇಲ್ಲಿ ನೋಡ್ಬೋದು, ಒಬ್ರು ಯಾರೋ ಸೂಫಿ ಸಂತ ಇರ್ಬೇಕು ಅನ್ಸುತ್ತೆ, ಗೋರೆ ಅಂತ ಅನ್ಸುತ್ತೆ ಇದು. ಇನ್ನು ಗುಡಿಯ ಹಿಂಭಾಗದಲ್ಲಿ ಕೆಲ ಜನರು ವಾಸವಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿ ಅನೇಕ ಮನೆಗಳ ಅವಶೇಷಗಳನ್ನು ಕಾಣ್ಬೋದು. ಈಗ ನೋಡ್ತಾ ಇರುವಂಥದ್ದು ಒಂದು ಮನೆಯೊಂದರ ಅವಶೇಷ ಇದು. ಅದು ಕಂಬು ಗೋಡೆ ಅಷ್ಟೇನಿದೆ, ಕೆಳಭಾಗದಲ್ಲೆಲ್ಲ ಬಿದ್ದೋಗಿದೆ. ಅದರ ಹಿಂಭಾಗದಲ್ಲಿ ಅದು ಸಹಿತ ಒಂದು ಮನೆಯ ಅವಶೇಷ ಅನ್ನುವುದು ಅದರ ಅಳಿದುಳಿದ ಪಳುವಳಿಕೆಯಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಇಲ್ಲೇ ಸಹಿತ ನಮಗೆ ಒಂದು ಗುಪ್ತ ಮಾರ್ಗ ಸಹಿತ ಕಾಣ್ಬೋದು. ಯಾರು ದಾಳಿ ಮಾಡಿದಾಗ ಹೊರಗಡೆ ಪಾರಾಗಲಿಕ್ಕೆ ಅದು ಮುಳ್ಕಂಟೆಯೊಳಗೆ ಮುಚ್ಚು ಹೋಗಿದೆ. ಬಟ್ ಅದು ಒಂದು ಗುಪ್ಪಲ್ಲೇ ನಾವು ಕಾಣ್ಬೋದು. ಅದರ ಮೇಲ್ಭಾಗದಲ್ಲಿ ಸಹ ಒಂದಿಷ್ಟು ಗೋರಿಗಳಿವೆ. ಇದು ಗುಪ್ತ ಮಾರ್ಗ. ಇಷ್ಟೆಲ್ಲ ಅಡಗು ತಾಣಗಳಿದ್ದರೂ ಯಾರಾದರೂ ದಾಳಿ ಮಾಡಿದರೆ ನಾವು ಪಾರಾಗಲಿಕ್ಕೆ ಹೋಗಲಿಕ್ಕೆ ಒಂದು ಗುಪ್ತ ಮಾರ್ಗವನ್ನು ಸಹ ಇದು ಜಾಗದಲ್ಲಿ ಕಾಣ್ಬೋದು. ಇದೊಂದು ಅಡಗು ತಂಗುದಾಣ ಆಗಿತ್ತು ಅಂತ ಹೇಳಿಕೆ ನಮಗೆ ಮತ್ತೊಂದು ಸಾಕ್ಷಿ ಈ ಗುಪ್ತ ಮಾರ್ಗ. ಇದು ನೇರವಾಗಿ ನಮಗೆ ಬಹುಶಃ ಹೊರಗಡೆ ಹೋಗ್ತದೆ. ಅದನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತೀವಿ. ಸಾವಕಾಶ ಸಾವಕಾಶ. ಅಲ್ಲಿ ಇಳಿದಂಥ ವ್ಯಕ್ತಿ ಹೀಗೆ ಇದ್ರ ಮೂಲಕ ಪಾಸಾಗಿ ಹೊರಗಡೆ ಕೆಳಭಾಗದ ಗುಡ್ಡದ ಕೆಳಭಾಗ ತಲುಪೋ ಸಾಧ್ಯತೆ ಇದೆ ಅಂತ ಅನಿಸುತ್ತೆ. ಜೊತೆಗೆ ಇಲ್ಲೊಬ್ಬ ಸಂತರ ಗೋರಿಯನ್ನು ಸಹ ನಾವು ಕಾಣ್ಬೋದು. ಶಂಕರಲಿಂಗ ಗುಡಿಯ ತುತ್ತ ತುದಿಗೆ ನಾವಿದ್ದೇವೆ. ಶಂಕರಲಿಂಗ ಗುಡಿಯ ಒಂದು ಹಿಂಭಾಗದ ಒಂದು ಅದ್ಭುತ ಮನಮೋಹನ ನಾವೀಗ ನೋಡ್ತಾ ಇದ್ದೀವಿ. ಜೊತೆಗೆ ಸುಂದರವಾದ ಬೆಟ್ಟ ಸಾಲು, ಹಸಿರು ಕಲ್ಲು, ಈ ಭಾಗದಲ್ಲಿ ಮಲಪ್ರಭೆ ಹರಿತಾ ಇರುವಂಥದ್ದನ್ನು ಕಾಣ್ಬೋದು. ಒಂದು ಮನೆಯ ಅವಶೇಷ ಅಂತೇಳಿ ಇದರ ಕಟ್ಟಡದ ಲಕ್ಷಣಗಳನ್ನು ನೋಡಿದ್ರೆ ಗೊತ್ತಾಗ್ತದೆ. ಜೊತೆಗೆ ಇಲ್ಲೊಂದು ನೀವು ಹುಡೆ ರೀತಿ ಒಂದು ಇದನ್ನು ಕಾಣ್ತೀರಿ. ಇದು ಮೇಲೆ ವಾಚ್ ಟವರ್ ಆದರೂ ಕೆಳಗಡೆ ಆಹಾರ ಧಾನ್ಯಗಳನ್ನು ಸಂಗ್ರಹಿಸಿಡುವಂಥ ಒಂದು ಹುಡೆ ಇದು. ಇಲ್ಲಿದ್ದವರಿಗೆ ಬಳಸಲಿಕ್ಕೆ ಆಹಾರ ಧಾನ್ಯಗಳನ್ನು ಮುಕ್ತವಾಗಿ ಇಡಲಿಕ್ಕೆ ಅಂತ ಬಳಸಿದಂಥ ಆಹಾರ ಧಾನ್ಯದ ಹುಡೆ ಇದು.
ಕಾಣುವಂಥ ಪುಟ್ಟ ಕಲ್ಲುಗಳ ನಡುವೆ ಈ ಪುಟ್ಟ ಗುಡಿ ಸಮೀಪಕ್ಕೆ ಬಂದಾಗಲೇ ಇಷ್ಟೊತ್ತಿಗೆ ನೀವೇ ನೋಡಿದ ಹಾಗೆ ಅನೇಕ ನಿಗೂಢತೆಗಳನ್ನು ತೋರಿಸ್ಕೊಡ್ತಾ ಹೋಗ್ತದೆ. ದೇವರ ಗುಡಿ ಅಂತ ತಿಳಿದಂಥ ಒಂದು ಸಣ್ಣ ಪುಟ್ಟ ಬಾಗಿಲೊಳಗೆ ಹೋದರೆ ನಮ್ಮ ಮೇಲೊಂದು ಅಡಗುತಾಣ ಕಾಣುತ್ತೆ, ಅದ್ರ ಮೇಲೊಂದು ಮತ್ತೊಂದು ಅಡಗುತಾಣ ಕಾಣ್ತದೆ. ಜೊತೆಗೆ ಹಿಂಭಾಗದಲ್ಲಿ ಗುಪ್ತ ಮಾರ್ಗಗಳಿವೆ, ಕೋಟೆಗಳಿವೆ, ಹುಡೆಗಳಿವೆ, ಆಹಾರ ಧಾನ್ಯ ಸಂಗ್ರಹಿಸುವಂಥ ಹುಡೆಗಳಿವೆ. ಎಲ್ಲ ಕಾರಣಗಳಿಂದ ಜೊತೆಗೆ ಶಂಕರಲಿಂಗ ದೇವರಿದೆ, ಸೂಫಿ ಸಂತರ ಒಂದಿಷ್ಟು ಗೋರಿಗಳಿವೆ. ಎಲ್ಲ ಕಾರಣಗಳಿಂದ ಇದೊಂದು ಅಡಗುತಾಣ ಅನ್ನುವುದು ನಮಗೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗೋದ್ರ ಜೊತೆಗೆ ಇದೊಂದು ಯಾವುದೋ ದೈವಿಕ ಶಕ್ತಿಯ ಒಂದು ಪವಿತ್ರ ಧಾರ್ಮಿಕ ಕ್ಷೇತ್ರವಾಗಿಯೂ ಪ್ರಸಿದ್ಧಿಯಾಗಿತ್ತು ಅನ್ನುವಂಥದ್ದು ನಮಗೆ ಸುಸ್ಪಷ್ಟವಾಗ್ತದೆ. ಜೊತೆಗೆ ಇದು ಇವತ್ತಿನವರೆಗೂ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾವೆ ಅನ್ನಲಿಕ್ಕೆ ಅನೇಕ ಸಾಕ್ಷ್ಯಗಳು ಸಹಿತ ನಮಗೆ ಇಲ್ಲಿ ಸಿಗ್ತವೆ. ಇಷ್ಟೊಂದು ನಿಗೂಢತೆಯ ತಾಣದಲ್ಲಿ ಇವತ್ತಿಗೂ ಜಾತ್ರೆಗಳು, ಉತ್ಸವಗಳು ಇವೆಲ್ಲವೂ ನಡೀತಾ ಇರುವಂಥದ್ದು ನಮಗೆ ಕಂಡು ಬರ್ತದೆ. ಆಸುಪಾಸಿನ ಊರಿನ ಗ್ರಾಮೀಣ ಜನರು ಇಲ್ಲಿ ದೇವರಿಗೆ ಬರ್ತಾರೆ. ಜೊತೆಗೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪ್ರತೀಕವಾಗಿ ಎರಡು ದೇವರುಗಳು ಇಲ್ಲಿರೋದ್ರಿಂದ ಇಬ್ಬರು ಸಹ ಇಲ್ಲಿ ನಡ್ಕೋತಾರೆ ಅನ್ನುವಂಥ ಮಾಹಿತಿಗಳನ್ನು ನಾವು ಇಲ್ಲಿ ಆಸುಪಾಸಿನಲ್ಲಿ ಕೇಳ್ಬೋದು. ಎಲ್ಲ ಕಾರಣಗಳಿಂದ ಇದು ಒಂದು ರೀತಿಯಲ್ಲಿ ನಿಗೂಢ ತಾಣವಾಗಿ ಜೊತೆಗೆ ಒಂದು ದೊಡ್ಡ ಆಧ್ಯಾತ್ಮಿಕ ಕ್ಷೇತ್ರವಾಗಿ ಸಹ ನಮ್ಮ ಶಂಕರಲಿಂಗ ಗುಡಿ ಕಾಣ್ಕೊಳ್ತಾನೆ. ನೀವು ಎಷ್ಟೊತ್ತಿನವರೆಗೆ ನೀವು ನೋಡಿದ ಈ ಅಪೂರ್ವ ನಿಗೂಢ ಐತಿಹಾಸಿಕ ಶಂಕರಲಿಂಗನ ಗುಡಿ ಇರುವಂಥದ್ದು ಪಟ್ಟದಕಲ್ಲು. ಐತಿಹಾಸಿಕ ಮತ್ತು ವಿಶ್ವವಿಖ್ಯಾತ ಚಾಲುಕ್ಯರ ನೆಲೆ ಪಟ್ಟದಕಲ್ಲಿನಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಪಟ್ಟದಕಲ್ಲಲ್ಲಿ ನೀವು ಒಂದು ಜೈನ ಟೆಂಪಲ್ ಅಂತೇಳಿ ಒಂದು ಅಪರೂಪದ ಜೈನ ಟೆಂಪಲನ್ನು ನೋಡ್ತೀರಿ. ಆ ಟೆಂಪಲ್ ಹತ್ರ ಬಂದು ಅದರ ಮುಂಭಾಗದ ರಸ್ತೆಯಲ್ಲಿ ನೀವು 3 ಕಿಲೋಮೀಟ್ರು ದೂರ ಬಂದರೆ ಈ ಶಂಕರಲಿಂಗನ ಗುಡಿಯನ್ನು ತಲುಪ್ಬೋದು. ಆದರೆ ಒಂದಿಷ್ಟು ಎಚ್ಚರಿಕೆಗಳಿಂದ ನೀವು ಇಲ್ಲಿಗೆ ಬರಬೇಕಾಗ್ತದೆ. ಇಲ್ಲಿ ಯಾವುದೇ ರೀತಿಯ ನಿಮಗೆ ಉಪಹಾರ ಮತ್ತು ನೀರಿನ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಮತ್ತು ಒಂದಿಷ್ಟು ಹೊತ್ತು ಗುಡ್ಡದ ಕಲ್ಲು ಬೆಟ್ಟವನ್ನು ಮೇಲೆ ಏರಬೇಕಾಗಿರೋದ್ರಿಂದ ಒಂದಿಷ್ಟು ನೀರು ಮತ್ತು ಉಪಹಾರದ ವ್ಯವಸ್ಥೆಯನ್ನು ಮಾಡಿಕೊಂಡು ಇಲ್ಲಿ ಬರಬೇಕು ಅನ್ನುವಂಥ ಸೂಚನೆಯನ್ನು ಕೊಡ್ತಾ ಇವತ್ತು ಅಪರೂಪದ ವಿಶೇಷ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ ಧನ್ಯವಾದಗಳು.